ಬಡವರಿಗೆ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಅನುಷ್ಠಾನಗೊಳಿಸಿದೆ. ತಮ್ಮೆಲ್ಲರಿಗೂ ಕೂಡ ಆ ಕಾರ್ಯಕ್ರಮ ತಲುಪಿದೆ. chamarajnagara Lok Sabha ಕ್ಷೇತ್ರದಲ್ಲಿ Sunil Bose 2 ಲಕ್ಷಕ್ಕೂ ಅತ್ಯಧಿಕ ಮತಗಳನ್ನ ಕೊಟ್ಟು ನಾವು ಗೆಲ್ಲಿಸ್ಬೇಕು ಅಂತ ಮತದಾರರಲ್ಲಿ ನಾನು ಕೇಳ್ಕೊತೀನಿ.
ತಾವೆಲ್ಲ
ನಾವು ಮತದಾರರಿಗೆ ಇಷ್ಟೇ ಹೇಳೋದು, ನುಡಿದಂತೆ ನಡೆದ ಸರ್ಕಾರ ಏನಾಗಿದೆ, 5 ಯೋಜನೆಗಳು ಗ್ಯಾರಂಟಿ ಮಾಡಿದರು, ಅವೆಲ್ಲರೂ ಕೂಡ ಬಡವರಿಗೆ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಅನುಷ್ಠಾನಗೊಳಿಸಿದೆ. ತಮ್ಮೆಲ್ಲರಿಗೂ ಕೂಡ ಆ ಕಾರ್ಯಕ್ರಮ ತಲುಪಿದೆ. ಇಲ್ಲಿ ನಮ್ಮ ಲೋಕಲಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರಾದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒತ್ತನ್ನು ಕೊಡಬೇಕು, ಅವ್ರ ಕೈಯನ್ನು ಬಲಪಡಿಸ್ಬೇಕು. chamarajnagara Lok Sabha ಕ್ಷೇತ್ರದಲ್ಲಿ Sunil Bose 2 ಲಕ್ಷಕ್ಕೂ ಅತ್ಯಧಿಕ ಮತಗಳನ್ನ ಕೊಟ್ಟು ನಾವು ಗೆಲ್ಲಿಸ್ಬೇಕು ಅಂತ ಮತದಾರರಲ್ಲಿ ನಾನು ಕೇಳ್ಕೊತೀನಿ.
ಈ 5 ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತು ಸರ್, ತುಂಬ ಜನಕ್ಕೆ ಇನ್ನೂ ತಲುಪಿಲ್ಲ.
100ಕ್ಕೆ 100% ಈ 5 ಗ್ಯಾರಂಟಿ ಯೋಜನೆಗಳು 100ಕ್ಕೆ 95% ತಲುಪಿದೆ.
ಕೆಲವು ಜಿಲ್ಲೆಗಳು
ಯಾರೋ ಅವರು ಮಿಸ್ಟೇಕಿಂದ ಕೆಲವು ತಲುಪಿಲ್ಲ ಅಷ್ಟೆ,
ನಿನ್ನೆ ತಾನೇ ಮೋದಿಯವರು ಬಂದೋದ್ರು, ಅದರಿಂದ ಏನಾದ್ರು.
ಹೇಳಿ.
ಅದರಿಂದ ಯಾವುದೇ ಎಫೆಕ್ಟ್ ಇಲ್ಲ. 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಎಲ್ಲ ಮತದಾರರು ಈ ತಾಲೂಕಿನಲ್ಲಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಭಾಗವಹಿಸಿ ಹೆಚ್ಚಿನ ಮತಗಳನ್ನ ಮಾಡ್ತೀವಿ.